ಈ ನಂಬರ್ ಯಾರ ಚೆಕ್ ಮಾಡಿ ಹೇಳಿ ಈ ನಂಬರ್ ಹೇಳ್ತೀನಿ ಯಾರ ಹೆಸರಲ್ಲಿ ಇದೆ ಅಂತ ಚೆಕ್ ಮಾಡಿ ಹೇಳಕ್ ಬರಲ್ಲ ನೀವ್ ಯಾರ ಹೆಸರಲ್ಲಿ ಇದೆ ಅಂತ ಹೇಳಿದ್ರೆ ಹೌದು ಅಥವಾ ಇಲ್ಲ ಅಂತ ಹೇಳ್ತೀನಿ ಯಾರ ಹೆಸರಲ್ಲಿ ಇದೆ ಅಂತ ಚೆಕ್ ಬರಲ್ಲ ಓಕೆ ಈ ನಂಬರ್ ಕಾಲ್ ಮಾಡಿ ಬೇಯತಾರೆ ಅವ್ರ ಸಾರಿ ಸರ್ ನಮ್ ಕಡೆಯಿಂದ ಇದ್ರ ಬಗ್ಗೆ ಮಾಹಿತಿ ಸಿಗಲ್ಲ ಓಕೆ ಫೋನ್ ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಾಗಿತ್ತು ಅಂದ್ರೆ ಐಡಿ ಆಫೀಸ್ ಹೋಗ್ಬಿಟ್ಟು ವಿಸಿಟ್ ಮಾಡಿ ಆಯ್ತಾ आयडिया फिट क्लियर आहे आयडिया फिट कोगी निम हटिरदा आयडिया फिट कोगी हटिरनना इज मुरो लागला जो आलेयते तव याव जिल्हा निमद याव जिल्हा ಅಂತ ಹೇಳ್ताना बागलकोट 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 आहे ना, ना। बागलकोट एड्रेस सेंटिनोडी ओके हं केळबेका बागलकोट इवगा रत्नी रेड रत्नी तालुका बागाव दळगाव डिस्ट्रिक्ट तालुक्याला इरेला नमली ओन्ली जिल्हे दस्ते इरे बागाव जिल्हा देड रेयते

ಯಾವ್ ಕಾಲೇಜ್ ಅಂತ ಇಲ್ಲ ಬರೀ ಕಾಲೇಜ್ ರೋಡ್ ಅಂತ ಅಷ್ಟೇ ಇದೆ ಮುಂದ ರೋಡ್ ರೋಡ್ ಕಾಲೇಜ್ ಇದೈತಿ ರಿ ಸೈಡ್ ಪವನ್ ಹೋಟೆಲ್ ಬೆಳಗಾಂ ಓಕೆ ಪವನ್ ಹೋಟೆಲ್ ಹೌದು ಸರ್ ಹೋಟೆಲ್ ದಾಗ ಹೌದು ಅವ ಹೌದು ಹೋಟೆಲ್ ದಾಗ ಇರ್ತಾರ ಹೋಟೆಲ್ ದಲ್ಲಿ ಸರಿ ಸರಿ ಹೋಟೆಲ್ ಅವರು ಹಲೋ ಮೇಡಮ್ ನಗಬೇಡಿ ಹಲೋ ಹಲೋ ಸರ್ ಆರ್ ホಟಲ್ ಅಲ್ಲಿ ಇದಲ್ಲ ホಟಲ್ ಅತ್ರ ಇದು ಐಡಿಯಾ ಆಫೀಸ್ ಇದೆ ನಾಟಕ ಹೋಗಿರ್ತಾರೇನೋ हेलो ಮೇಡಂ ಹಲೋ ಸರ್ ಆರ್ ホಟಲ್ ಅಲ್ಲಿ ಇದಲ್ಲ ホಟಲ್ ಅತ್ರ ಈ ಐಡಿಯಾ ಆಫೀಸ್ ಇದೆ ಮдни ホಟಲ್ ಅಲ್ಲಿ ಇರ್ತಾರ ಅಂದ್ರೆ ホಟಲ್ ಅಲ್ಲಿ ಇರಲ್ಲ ಸರ್ ಏನಾಗದಿರಲ್ಲ ನೀವು సంపూర్ణం సంపూర్ణా అంజలి సార్ అంజలి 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 హలో కూడా అంజలి సార్ నిన్నె అంజలి హలో అంజలి

हॉटेल उठका ऍड्रेस इथे ಹುಡುಕಿಯೆ ಹೋಗಿ ಅಲ್ಲಿ हॉटेलatte ಕೋಯಿ ಕೇಳೋದನ हॉटेलದಾರನ ನಾವು ಕೇಳಿ ಆ ಕ್ಯಾಟೋವೆ 4:00 वाजले माहिती ಸಂಪೂರ್ಣ ಅದರ प्लीज कोलकाता ಮಂಜು ಸರ್ ನೀವ್ ನೀವ್ ಕಟ್ ಮಾಡ್ಲಿ ದಯವಿಟ್ಟು ನೀವೇ ಕಟ್ ಮಾಡಿ ಸರ್ प्लीज ಮಾತಾಡ್ರೇನಾ ಟಾಣನಾಗಿ라우 ಕಂಪನಿ ಅವರು ಆತರನೇ ಟೈಮ್ ಪಾಸ್ ಅಲ್ಲ ಮಾತಾಡಕ್ಕೆ ಬರಲ್ಲ ಕಟ್ ಮಾಡಿ ಟೈಮ್ ಪಾಸ್ ಮಾಡಾಕಿನಾ ನಾವು ಕರೆಕತೆ ಕಳತನ ನೀವು ಸರ್ ದಯವಿಟ್ಟು ಮಾಜಿ ಸಂಪರ್ಣ ಆದ್ರೆ ಕಾಲ್ ಕಟ್ ಮಾಡಿ ಸರ್ ನಾವು ಮೂರು ಎರಡು ಕಟ್ ಮಾಡ್ತೀವ ಬ್ಯಾಂಗ್ಳೂರ್ ಸರ್ ಬೆಂಗಳೂರಾ ಹೌದು ಅಯ್ಯೋ ಬರ್ತಾನ ಗಾಬ್ ನೀವು ಸುಳ್ಳು ಏನಿದ್ಯಾ ನೋಡ್ಮಾ ಸರ್ ಆಯ್ತು ಓಕೆ ಬನ್ನಿ ಆಯ್ತಾ ಹಾಂ ಓಕೆ ಓಕೆ ಥ್ಯಾಂಕ್ಸ್ ಥ್ಯಾಂಕ್ಸ್ ಓಕೆ ಸರ್ ಐ ಡಾಕ್ಟರ್ ನಮಗೆ ಧನ್ಯವಾದ ಶುಭದಿನ ಆಯ್ತು